ಅಯ್ಯಯ್ಯೋ ಬಿಟ್ಬಿಡ್ರಪ್ಪ ಅಂದ್ರೂ ಬಿಡ್ಲಿಲ್ಲ. ಬಟ್ಟೆ ಬಿಚ್ಚಿ ಮನಸ್ಸೋ ಇಚ್ಛೆ ಭಯಾನಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಕಾರಿನ ಒಳಗಿದ್ದವನನ್ನ ಎಳೆದು ಥಳಿಸಿದ್ದಾರೆ ಜನ. ಅಯ್ಯಯ್ಯೋ ಬಿಟ್ಬಿಡ್ರಪ್ಪ ಅಂದ್ರೂ ಕೂಡ ಬಿಟ್ಟಿಲ್ಲ. ಬಟ್ಟೆ ಬಿಚ್ಚಿ ಮನಸ್ಸೋ ಇಚ್ಛೆ ಭಯಾನಕವಾಗಿ ಹಲ್ಲೆಯನ್ನ ಮಾಡಲಾಗಿದೆ. ಕಾರಿನ ಒಳಗಿದ್ದವನನ್ನ ಎಳೆದು ಥಳಿಸಿದ್ದಾರೆ ಜನ. ಯಾವ ಕಾರಣಕ್ಕೆ ತೋರಿಸ್ತೀವಿ ನೋಡಿ. ಕಲ್ಲು ತಗೊಂಡು ಕಾರನ್ನೇ ಜಜ್ಜಿ ಹಾಕಿದ್ರು, ದೊಣ್ಣೆಯಿಂದ ಕಾರನ್ನೇ ಧ್ವಂಸ ಮಾಡಿದ್ರು. ಬಟ್ಟೆ ಬಿಚ್ಚಿ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ ಜನ. ಇಷ್ಟೊಂದು ಆಕ್ರೋಶ ಯಾವ ಕಾರಣಕ್ಕೆ ವ್ಯಕ್ತವಾಯಿತು ಅನ್ನುವ ಕುತೂಹಲ ನಿಮ್ಗೂ ಕೂಡ ಇದೆ. ಅದನ್ನು ಕೂಡ ತೋರಿಸ್ತೀವಿ, ಯಾವ ಕಾರಣಕ್ಕೆ ಇಷ್ಟೊಂದು ಭಯಾನಕವಾಗಿ ಹಲ್ಲೆ ಮಾಡಿದ್ದಾರೆ ಅಂತ. ಕುಡಿದ ನಶೆಯಲ್ಲಿ ಕಾರು ಓಡಿಸ್ತಾ ಇದ್ದ ಭೂಪ, ಸರಣಿ ಅಪಘಾತ ಮಾಡಿದ ಎಣ್ಣೆ ಡ್ರೈವರ್ ಸಿಟ್ಟಿಗೆದ್ದು ಸಿಕ್ಕಾಪಟ್ಟೆ ಚೆಚ್ ಹಾಕಿದ್ದಾರೆ ಜನ. ಅಲ್ಲಿ ಪ್ರಮುಖವಾಗಿ ಯಾವ ಕಾರಣಕ್ಕಪ್ಪ ಇಷ್ಟೊಂದು ಹಲ್ಲೆ ಮಾಡಿದ್ರೆ ಅಂತ ನೋಡೋದಾದ್ರೆ, ಕುಡಿದ ನಶೆಯಲ್ಲಿ ಕಾರನ್ನ ಚಲಾಯಿಸಿದ್ದಾನೆ. ಸೊ ಹೀಗಾಗಿ ಸರಣಿ ಅಪಘಾತ ಮಾಡಿದ್ದ ಎಣ್ಣೆ ಡ್ರೈವರ್. ಸೊ ಹೀಗಾಗಿ ರೊಚ್ಚಿಗೆದ್ದಂತ ಜನ ಸಿಟ್ಟಿಗೆದ್ದು ಸಿಕ್ಕಾಪಟ್ಟೆ ಚೆಚ್ ಹಾಕಿದ್ದಾರೆ ಆ ಎಣ್ಣೆ ಡ್ರೈವರ್ಗೆ.
ಬೈಕು, ಕಾರು, ಬಸ್ಗೂ ಗುದ್ದಿದ್ದ ಈ ಕುಡುಕ ಚಾಲಕ ಕಾರಿನ ಗಾಜನ್ನ ಒಡೆದು ಎಳೆದು ಥಳಿಸಿದ್ದಾರೆ ಜನ. ಹೊಸೂರು ಬಸ್ ನಿಲ್ದಾಣದ ಬಳಿ ಜನಾಕ್ರೋಶ ವ್ಯಕ್ತವಾಗಿತ್ತು. ಯಾವ ರೀತಿಯಾಗಿ ಚಚ್ಚಿದ್ದಾರೆ ಆತನಿಗೆ, ಇನ್ನ ಕಾರನ್ನ ಯಾವ ರೀತಿಯಾಗಿ ಧ್ವಂಸವನ್ನ ಮಾಡಿದ್ದಾರೆ ಅನ್ನುವ ಎಕ್ಸ್ಕ್ಲೂಸಿವ್ ಆದಂತಹ ವಿಡಿಯೋ ನ್ಯೂಸ್ 18ಗೆ ಲಭ್ಯವಾಗಿದೆ. ಅದನ್ನ ತೋರಿಸ್ತೀವಿ. ಭಯಾನಕವಾಗಿ ಚಚ್ಚಿದ್ದಾರೆ ಕುಡುಕ ಚಾಲಕನಿಗೆ. ಯಾಕೆಂದ್ರೆ ಆ ರೀತಿಯಾದಂತ ತಪ್ಪನ್ನ ಮಾಡಿಕೊಂಡು ಅಲ್ಲಿ ಬರ್ತಾ ಇದ್ದಂತ ರೋಡಿನಲ್ಲಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಅಕ್ಕಪಕ್ಕದ ಗಾಡಿಗಳಿಗೆ ಗುದ್ಕೊಂಡೇ ಬಂದವನೇ. ಸೊ ಹೀಗಾಗಿ ಅಲ್ಲಿದ್ದಂತ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆತನ ಮೇಲೆ ಆ ಒಂದು ಆಕ್ರೋಶವನ್ನ ಜನ ಅಲ್ಲಿ ವ್ಯಕ್ತಪಡಿಸಿರುವಂತದ್ದು. ಕ್ವಿಕ್ ಟ್ಯಾಕ್ಸಿ ಡ್ರೈವರ್ ಆಗಿರುವಂತ ಮದಿ ಅಳಗನ್ ಹಣ್ಗಾಯಿ ನೀರ್ಗಾಯಿ ಆಗೋಗಿದ್ದಾನೆ. ಪಾಂಡಿಚೇರಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತ ಮದಿ ಅಳಗನ್ಗೆ ಚೆನ್ನಾಗಿ ರುಬ್ಬ ಹಾಕಿದ್ದಾರೆ ಅಲ್ಲಿದ್ದಂತ ಜನರೆಲ್ಲರೂ ಕೂಡ. ಹೊಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಯಾಕೆಂದ್ರೆ ಅಕ್ಕಪಕ್ಕದಲ್ಲಿ ಹೋಗ್ತಾ ಇದ್ದಂತ ಬೈಕು, ಕಾರು, ಬಸ್ಸು ಈ ರೀತಿಯಾಗಿ ಆ ಗಾಡಿಗಳಿಗೆ ಗುದ್ದಿರುವಂತ ಹಿನ್ನೆಲೆಯಲ್ಲಿ, ಕುಡಿದು ಚಾಲನೆಯನ್ನ ಮಾಡ್ತಿದ್ದಂತ ಹಿನ್ನೆಲೆಯಲ್ಲೇ ಅಲ್ಲಿ ಹೋಗ್ತಾ ಇದ್ದಂತ ಜನರು ಕೂಡ ಸಿಟ್ಟಿಗೆದ್ದು, ಗುದ್ದಿಸ್ಕೊಂಡಂತ ಜನರು ಕೂಡ ಸಿಟ್ಟಿಗೆದ್ದು ಈತನ ಮೇಲೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಣ್ಗಾಯಿ ನೀರ್ಗಾಯಾಗಿ ಮಾಡಿದ್ದಾರೆ ಆ ಡ್ರೈವರ್ಗೆ. ಬನ್ನಿ ಹಾಗಾದ್ರೆ ಯಾವ ರೀತಿಯಾಗಿ ಚಚ್ಚಿ ರುಬ್ಬ ಹಾಕಿದ್ದಾರೆ ಜನ ಅಂತ ಎಕ್ಸ್ಕ್ಲೂಸಿವ್ ಆದಂತ ವಿಡಿಯೋವನ್ನ ನಿಮ್ಮ ಮುಂದೆ ತೋರಿಸ್ತಾ ಇದೀವಿ.
மேல ஏத்திட்டு போறானே எல்லாருக்கும் சேர்த்து.
ஓடுறான் போற அப்படியே மக. ஓடுறான் போற அப்படியே மக.
ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರು. ಎಸ್ ಚಂದ್ರು, ಆ ಕಾರಿನ ಡ್ರೈವರ್ ಅನ್ನು ಕೂಡ ಹಣ್ಗಾಯ್ ನೀರ್ಗಾಯ್ ಮಾಡಿದ್ದಾರೆ ಮತ್ತು ಒಂದ್ ಕಡೆ ಕಾರನ್ನು ಕೂಡ ಕಂಪ್ಲೀಟ್ ಆಗಿ ಧ್ವಂಸ ಮಾಡಿದ್ದಾರೆ. ಅಂತ ಅವಾಂತರ ಏನ್ ಮಾಡ್ಕೊಂಡ್ ಬಂದಿದ್ದ ಅಷ್ಟೊಂದು ಆಕ್ರೋಶ ವ್ಯಕ್ತವಾಗೋದಕ್ಕೆ ಅಂತ?
ಪೃಥ್ವಿರಾಜ್, ಕುಡಿತದ ಅಮಲಿನಿದ್ದ ಕುಡುಕ ಚಾಲಕನಿಗೆ ಸಾರ್ವಜನಿಕರ ಧರ್ಮದೇಟು ಬಿದ್ದಿದೆ. ಏನು ತಮಿಳುನಾಡಿನ ಹೊಸೂರು ಬಳಿ ಈ ಒಂದು ಘಟನೆ ನಡೆದಿದೆ. ಏನು ಕುಡಿದ ಅಮಲಿನಲ್ಲಿ ಆತ ಅಡ್ಡಾದಿಡ್ಡಿಯಾಗಿ ರಸ್ತೆಯಲ್ಲಿ ಚಾಲನೆ ಮಾಡಿದ್ದಲ್ಲದೆ ಸಿಕ್ಕ ಸಿಕ್ಕ ವಾಹನಗಳ ಡಿಕ್ಕಿ ಹೊಡೆಸಿದ್ದಾನೆ. ಪ್ರಮುಖವಾಗಿ ತಮಿಳುನಾಡಿನ ಸಾರಿಗೆ ಬಸ್ಸು ಮತ್ತು ಒಂದು ಕಾರು ಬೈಕ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಈ ವೇಳೆ ಒಬ್ಬ ಏನು ಬೈಕ್ ಸವಾರನಿಗೆ ಗಂಭೀರವಾಗಿ ಗಾಯ ಆಗಿದೆ. ಇದನ್ನು ಕಂಡಂತ ಸಾರ್ವಜನಿಕರು ಆತನಿಗೆ ಕಾರಿನಿಂದ ಹೊರಗಡೆ ಬರುವಂತೆ ಸಾಕಷ್ಟು ಬಾರಿ ಹೇಳ್ತಾರೆ. ಅವನು ಹೊರಗಡೆಯಿಂದ ಬರೋದಿಲ್ಲ. ಹಾಗಾಗಿ ಕಲ್ಲು ಮತ್ತು ದೊಣ್ಣೆಗಳಿಂದ ಗಾಜನ್ನ ಪುಡಿ ಪುಡಿ ಮಾಡಿ ಕಾರನ್ನ ಧ್ವಂಸಗೊಳಿಸಿ ಆತನ ಹೊರಗಡೆ ಎಳೆದು ಬಟ್ಟೆ ಎಲ್ಲ ಹರಿದಾಕಿ ಆತನ ಚೆನ್ನಾಗಿ ಥಳಿಸ್ತಾರೆ. ಅವರಿಗೆಲ್ಲ ಒಂದೇ ಒಂದು ಆಕ್ರೋಶ, ಈತ ಚೆನ್ನಾಗಿ ಕುಡಿದು ರಸ್ತೆಯಲ್ಲಿ ಅಡ್ಡದಿಡ್ಡಿಯಾಗಿ ಕಾರನ್ನ ಚಲಾಯಿಸಿದ್ದಾನೆ. ಜೊತೆಗೆ ಗಾಯಾಳುಗೆ ಗಂಭೀರವಾಗಿ ಆಗಿದೆ ಬೈಕ್ ಸವಾರನಿಗೆ. ಹಾಗಾಗಿ ಇದು ಎಲ್ಲೊಂದ್ ಕಡೆ ಸಾರ್ವಜನಿಕ ಆಕ್ರೋಶ.
ಓಕೆ ಚಂದ್ರು, ಮತ್ತೆ ಸಂಪರ್ಕ ಮಾಡ್ತೀನಿ. ಎಸ್, ಪ್ರತ್ಯಕ್ಷದರ್ಶಿ ಮಂಜುನಾಥ್ ಅವರು ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್ ಅವರೇ, ಏನಾಯ್ತಲ್ಲಿ?
ಹಲೋ,
ಮಂಜುನಾಥ್ ಅವರೇ, ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ ನಮಸ್ಕಾರ ಸರ್.
ಏನಾಯ್ತು ಸರ್ ಅಲ್ಲಿ?
ಸರ್, ಇವತ್ತು ಬೆಳಗ್ಗೆ 11 ಗಂಟೆ ಸುಮಾರಲ್ಲಿ ಬಂದು ಹೊಸೂರು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಬಂದು ಒಂದು ಕಾರ್ ಬಂದು ಫಾಸ್ಟ್ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಬಂದು ಬಸ್ಗೆ ಡಿಕ್ಕಿ ಹೊಡಿತೈತೆ ಕಾರು.
ಓಕೆ.
ಆಮೇಲೆ ಬಂದು ಮುಂದ್ಗಡೆ ಹೋಗೋ ಟೂ ವೀಲರ್ಗೆ ಡಿಕ್ಕಿ ಹೊಡೆದು ಕೆಳಗಡೆ ಇದಾಗಿ ಸಿಕ್ಬಿಡುತ್ತೆ ಟೂ ವೀಲರು.
ಹ್ಮ್ ಹ್ಮ್
ಅದ್ರಲ್ಲಿ ಬಂದವ್ರಿಗೆ ಪೆಟ್ಟು ಬೀಳುತ್ತೆ.
ಓಕೆ.
ಟೂ ವೀಲರ್ಗೆ.
ಹ್ಮ್
ಆಮೇಲೆ public ಎಲ್ಲ ಬಂದು ಆ ಕಾರ್ನ ಹಾಕಿ ಒಳಗಡೆ ನೋಡಿದ್ರೆ ಇವನ್ ಫುಲ್ ಡ್ರೈವರ್ ಬಂದು ಫುಲ್ ಡ್ರಿಂಕ್ ಎಲ್ಲ ಅವನೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಚೆ ಕಡೆ ಬಾ ಅಂತ ಕೆಲವ್ರೆ ಡ್ರೈವರ್ನ, ಆಚೆ ಕಡೆ ಬರ್ಲಿಲ್ಲ, ಗ್ಲಾಸ್ ಎಲ್ಲ ಹತ್ಕೊಂಡವನು.
ಹಾ
ಆಮೇಲೆ ಸರಿ ಅವರು public ಎಲ್ಲ ಏನ್ ಮಾಡಿದ್ರು, ಕೋಪದಲ್ಲಿ ಎಲ್ಲ ಟೋಟಲ್ ಕಾರ್ನೆಲ್ಲ ಡ್ಯಾಮೇಜ್ ಮಾಡಿ ಆಚೆ ಕಡೆ ಎಳ್ಕೊಂಡ್ರು ಸರ್.
ಅಲ್ಲ, ವಿಡಿಯೋ ನೋಡ್ತಾ ಇದ್ವಿ, ಆ car ಕೆಳಗೆ ಒಂದು TVS ಅನ್ಸುತ್ತೆ, ಅದು TVS ಕೂಡ ಬಿದ್ದಿದೆ car ಚಕ್ರದ ಹತ್ರನೇ.
ಹೌದು ಸರ್.
ಅವ್ರಿಗೇನಾದ್ರೂ ಆಗಿದ್ಯಾ?
ಸರ್ ಅವ್ರ ಗಾಯ ಬಿದ್ದೈತೆ ಸರ್, ಕೈ ಕಾಲ್ಗೆಲ್ಲ ಗಾಯ ಬಿದ್ದೈತೆ.
ಹಾ
ಹಾಸ್ಪಿಟಲ್ಗೆ ಹೊಸೂರು GS hospital ಕಳ್ಸವ್ರೆ ಸರ್ ಅವ್ರು.
ಅಲ್ಲ, ಈತ ಬಟ್ಟೆ ಬಿಚ್ಕೊಂಡ್ ಬೇರೆ ಕಾರಲ್ಲಿ ಡ್ರೈವ್ ಮಾಡ್ಕೊಂಡ್ ಬಂದಿದ್ದಾನೆ, ಬೇರೆ ಎಲ್ಲಾದ್ರೂ ಒದೆ ತಿನ್ಕೊಂಡ್ ಬಂದಿದ್ನಾ ಅಥವಾ ಏನು ಅಂತ?
ಇಲ್ಲ ಸರ್, ಇವನ್ ಫುಲ್ ಡ್ರಿಂಕಲ್ ಇದ್ದ, ಅವ್ನ್ ಗ್ಯಾಪನೇ ಇಲ್ಲ, ಅಷ್ಟು ಡ್ರಿಂಕಲ್ ಅವನೇ.
ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡ್ ಹತ್ರ ಫುಲ್ ಕ್ರೌಡ್, ಆ ಜಾಗದಲ್ಲಿ ಯಾವಾಗ್ಲೂ ಫುಲ್ ಕ್ರೌಡ್ ಇರುತ್ತೆ sir, Hosur bus stand opposite.
ಹ್ಮ್
ಆದ್ರೆ ಇಷ್ಟು ಚಿಕ್ಕ ಇನ್ಸಿಡೆಂಟ್ ನಡೆದಿದೆ ಒಳ್ಳೆ ಸರ್, ಇಷ್ಟು ಚಿಕ್ಕದ ಇದಾಗೈತೆ. ಇಲ್ಲ ಇದ್ರೆ ಅವ್ನು ಬಂದಿರೋ ಫಾಸ್ಟ್ ಬಂದು ಒಂದು 10-12 ಜನ ಸತ್ತಿರ್ಬೇಕು
ಹ್ಮ್ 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 ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದ?
ಸರ್. ಅವನು ಅತ್ತಿಬಳ್ಳಿ ಸೈಡ್ ಇಂದ krishnagiri ಸೈಡ್ ಹೋಗ್ತಾ ಇದ್ದ ಸರ್ ಅವನು.
ಅಂದ್ರೆ karnataka ದ ಕಡೆಯಿಂದ ಇದಕ್ಕೆ krishnagiri ತಮಿಳ್ನಾಡು ಸೈಡ್ ಹೋಗ್ತಾ ಇದ್ದ.
ಹೌದು ಸರ್.
ಅಲ್ಲ, ಯಾರು ಇರ್ಲಿಲ್ಲ ಕಾರೊಳಗೆ, ಇವನು ಒಬ್ನೇ ಫಾಸ್ಟ್ ಆಗಿ ಹೋಗ್ತಾ ಇದ್ನ?
ಹಾ, ಕಾರಲ್ಲೇ. ಹೌದು ಸರ್, ಬಟ್ಟೆ ಬಿಚ್ಚಾಕ್ಬಿಟ್ಟು ಫುಲ್ ಡ್ರಿಂಕಲ್ಲಿ ಇದ್ದ, ಅವನಿಗೆ ಗ್ಯಾಪ್ ಇಲ್ಲ, ಅಷ್ಟು ಇದ್ರಲ್ಲ ಅವನು.
ಹಾ ಹ್ಮ್ ಹ್ಮ್ ಸುಮ್ನೆ ಕುಡ್ಕೊಂಡ್ಬಿಟ್ಟು ಓಡಿಸ್ತಾ ಇದ್ದಾನೆ ಆ ದಾರಿಲಿ.
ಹೌದು ಸರ್, ಹೌದು ಸರ್, ಹೌದು ಸರ್. ಆ public ಎಲ್ಲ ಆಚೆ ಬಾ ಅಂತ ಕೇಳವ್ರೆ, ಅವ್ನು ಬಂದಿಲ್ಲ.
ಪೊಲೀಸ್ ಹ್ಮ್
5 ನಿಮಿಷ ನೋಡಿದ್ರು public ಕೂಡ, ಬಾ ಆಚೆ ಕಡೆ ಬಾ ಅಂತಂದ್ರೆ ಎಲ್ಲ ಗ್ಲಾಸ್ ಹತ್ಬಿಟ್ಟು ಅವ್ನ ಒಳಗಡೆನೆ ಆಯಾಸ ನಿದ್ದೆ ಹೋಗ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ public ಎಲ್ಲ ಗಾಡಿನ ಚೂರ್ ಚೂರ್ ಮಾಡಿ ಆಮೇಲೆ ಆಚೆ ಕಡೆ ಎಳ್ಕೊಂಡ್ರು ಸರ್.
ಹ್ಮ್ ಹ್ಮ್ ಈಗ ಎಲ್ಲಿದ್ದಾನೆ? ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾನ? ಕಂಬಿ ಎಣಿಸ್ತಾ ಇದ್ದಾನ?
ಹೌದು ಸರ್, ಹೊಸೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಫೈಲ್ ಮಾಡೋದು ಸರ್.
ಅಂದ್ರೆ ಕಾರು ಅವಂದೇನಾ ಅಥವಾ ಟ್ಯಾಕ್ಸಿ ಬೇರೆ ಯಾರ್ದೋ ಓಡಿಸ್ಕೊಂಡ್ ಬಂದಿದ್ದ ಅಂತ?
ಬೇರೆ ಸರ್, ಟ್ರಾವೆಲ್ಸ್ ಅದು ಡ್ರೈವರ್ ಇವನ್ ಸರ್, ಇವನ್ ಪಾಂಡಿಚೇರಿ ನೇಟಿವ್ ಡ್ರೈವರ್ ಅಲಗನ್ ಅಂತ.
ಹಾ ಹ್ಮ್ ಹ್ಮ್ ಇವ್ ಪಾಂಡಿಚೇರಿಯವನು,
ಇವಾಗ ಹೌದು ಸರ್, ಹೌದು ಸರ್, ಇವನ್ ಡ್ರೈವರ್ ಸರ್.
ಇಲ್ಲಿ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದ.
ಹೌದು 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 ಸರ್.
ಅಂದ್ರೆ krishnagiri ಏನ್ ಅವನ ಊರ ಅಥವಾ ಏನು ಅಂತ ಅಲ್ಲಿಗೆ ಹೋಗ್ತಾ ಇದ್ನಲ್ಲ.
ಇಲ್ಲ ಇಲ್ಲ, ಆ ಸೈಡ್ ಹೋಗ್ತಾ ಇದ್ದಾನೆ ಸರ್, MP ಹೋಗ್ತಾ ಇದ್ದಾನೆ, ಯಾರು ಪ್ಯಾಸೆಂಜರ್ಸ್ ಯಾರು ಇಲ್ಲ.
ಹ್ಮ್ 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 ಯಾವ್ದು ಅದು car?
Travels sir, travels car ಅದು
ಹ್ಮ್ ಹ್ಮ್
ಎಲ್ಲಿದೆ ಅಂತ ಗೊತ್ತಿಲ್ಲ ಸರ್.
ಹ್ಮ್ ಅಂದ್ರೆ ಈಗ ಕಾರಿಗೆ ಮತ್ತೆ ಇನ್ನೊಂದು ಬಸ್ಸಿಗೂ ಗುದ್ದಿದ್ನಂತಲ್ಲ, ಅದು ಗುದ್ಕೊಂಡ್ ಬಂದಿದ್ನ ಆಲ್ರೆಡಿ ಸಿಟಿ ಒಳಗೆ ಅಥವಾ ಅದು ಸಿಟಿ ಒಳಗೇನೆ ಗುದ್ದಿದ್ದ ಅಂತ?
ಇಲ್ಲ ಇಲ್ಲ, ಫಸ್ಟ್ ಒಂದು 50 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಫಸ್ಟ್ ಬಸ್ ಹೊಡಿತಾನೆ ಸರ್, ಡಿಕ್ಕಿ ಹೊಡಿತಾನೆ.
ಹಾ ಹ್ಮ್
ಆಮೇಲೆ ಅಲ್ಲಿ ತಪ್ಪಿಸ್ಕೊಂಡಾಗ ಇನ್ನೂ ಫಾಸ್ಟ್ ಬರ್ತಾನೆ, ಮುಂದ್ಗಡೆ ಹೋಗಿ TV ಸುಟ್ಟಿಗೆ ಗುದ್ದಾನೆ ಇವನು.
ಹ್ಮ್ ಆ TVS ಗುದ್ದಾದ್ಮೇಲೆ ಸ್ಟಾಪ್ ಮಾಡಿದಾನೆ, ಇಲ್ಲ ಅಂದ್ರೆ ಅಲ್ಲೂ ನಿಲ್ಲಿಸ್ತಿರ್ಲಿಲ್ಲ ಅನ್ಸುತ್ತೆ.
ಹೌದು ಹೌದು, ಅದು ಟೂ ವೀಲರ್ ಬಂದು ಅಡ್ಡ ಇದ್ದಿದ್ದಕ್ಕೆ ಬಂದು ನಿಂತ್ಬಿಡ್ತು ಕಾರ್, ಇಲ್ದೇ ಇದ್ರೆ ಅದ್ರ ಮೇಲೆ ಹತ್ಕೊಂಡು ಓಡಿಸ್ಬಿಡ್ತಾ ಇದ್ದ, ಓಡ್ಬಿಡ್ತಾ ಇದ್ದ ಅವನು.
ಎಷ್ಟ್ ಜನ ಇದ್ರು ಆ TVS ಮೇಲೆ? ಒಬ್ರೇನ ಓಡಿಸ್ತಿದ್ದು?
ಒಬ್ಬರೇ ಸರ್, ಒಬ್ಬರೇ ಇದ್ದಿದ್ದು.
ಅವ್ರ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾರೆ ಇವಾಗ.
ಹೌದು ಸರ್, ಹೌದು ಸರ್.
ಪೊಲೀಸರು ಈಗ ಪ್ರಕರಣ ದಾಖಲಿಸ್ಕೊಂಡಿದಾರಲ್ಲ, ಅಂದ್ರೆ ಏನ್ ಹೇಳ್ತಾ ಇದಾರೆ ಅವನು? ವಿಚಾರಣೆ ಮಾಡ್ಬೇಕಾದ್ರೆ ಏನ್ ಹೇಳ್ತಾ ಇದ್ದಾನೆ ಅವನು?
ಸರ್ ಡ್ರಂಕ್ ಅಂಡ್ ಡ್ರೈವ್ ಇದೆಲ್ಲ ಒಂದ್ ನಾಲ್ಕೈದು ಸೆಕ್ಷನ್ ಕೇಸ್ ಫೈಲ್ ಮಾಡವ್ರೆ ಸರ್ ಅವ್ರ ಮೇಲೆ.
ಅವ್ರ ಮನೆಯವ್ರಿಗೆ ಯಾರಿಗಾದ್ರೂ ತಿಳಿಸಿದಾನ ಫೋನ್ ಮಾಡಿ? ಯಾರಾದ್ರೂ ಬಂದಿದಾರ ಹೋಗ್ಲಿ ಅವನ ಕಡೆಯವರು?
ಸರ್ ಇನ್ನೂ ಯಾರು ಬಂದಿಲ್ಲ ಸರ್. ಅವ್ರ ನೇಟಿವ್ ಪಾಂಡಿಚೇರಿ ಅನ್ನೋದ್ರಿಂದ ಯಾರು ಇನ್ನೂ ಗೊತ್ತಿಲ್ಲ, ಇನ್ನೂ ಇಲ್ಲಿ ಬಂದಿಲ್ಲ.
Okay.
ಅವ್ರಿಲ್ಲ, ಇವನ್ ಬಂದು ಹೊಸೂರಲ್ಲಿ ಎಲ್ಲ ರೂಮ್ ಇಟ್ಕೊಂಡವನು.
Okay, thank you Manjunath ಅವರೇ, news18 Kannada ಜೊತೆ ಮಾತನಾಡಿದ್ದಕ್ಕೆ.
மேலே ஏத்திட்டு போறானே எல்லாருக்கும் சேர்த்து, மேலே ஏத்திட்டு போறானே எல்லாருக்கும் சேர்த்து.